ತಗೊಂದಿನಲ್ಲ ಅಲ್ಲಿ ತಿಮ್ಮಾಪುರಿ
ಮನುವಾದಿ ಸಂಘ ಪರಿವಾರಿಗೆ ಮನು ಮನುವಾದಿ ಸಂಘ ಪರಿವಾರದವರಿಗೆ ನಾನು ಮೂರು ಪ್ರಶ್ನೆ ಕೇಳ್ತೀನಿ. ಆರ್ ಎಸ್ ಎಸ್ ಅವರಿಗೆ ಚಡ್ಡಿ ಹಾಕೊಂಡಿ, ಹೆಗಲ್ ಮೇಲೆ ಗೊಂಡಿ ತಗೊಂಡಿ, ಟೋಪಿ ಹಾಕೊಂಡಿ ನೀವು ಕಾರ್ಗಿಲ್ ಯುದ್ಧದಲ್ಲಿ ಏನು ನಮ್ಮ ಭಾರತ ದೇಶದಾಗ ಏನು ಯುದ್ಧ ಆಡಿರ? ಮೋಹನ್ ಭಗವತ್ ಅವರೇ, ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಆರ್ ಎಸ್ ಎನ್ ಸಂಘಟನೆ ಅಂದ್ರೆ ರಿಜಿಸ್ಟರ್ ಇಲ್ಲ ಬಾಡಿ ಮತ್ತು ನಮ್ಮ ಮುರ್ದಾಬಾದ್ ಮೋದಿ ನಾರಾಯಣ ಸ್ವಾಮಿಗೆ ಹೇಳಕ್ ಇಷ್ಟಪಡ್ತೀನಿ. ಚಲವಾದ ನಾರಾಯಣ ಸ್ವಾಮಿ, ನೀವು ಬಿ ಒಬ್ಬ ದಲಿತ ಕಮಿಟಿಯಿಂದ ಬರ್ತೀರಿ, ಯಾಕ ಒಬ್ಬ ದಲಿತರಿಗೆ ಅನ್ಯಾಯ ಆಗೋದು ನಿಮ್ಮ ಕಣ್ಣಿಗೆ ಕಾರಣ ಬರಲ್ಲ? ಎಷ್ಟು ದಿವಸ ನೀವು ಆರ್ ಎಸ್ ಎಸ್ ಅಂದು.
ಇವತ್ತು ಗುಲ್ಬರ್ಗ ನಗರದಲ್ಲಿ ದಲಿತ ಸೇನೆ ನೇತೃತ್ವದೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ನಾವುಗಳು ರಾಷ್ಟ್ರಪತಿಗೆ ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಈ ದೇಶದೊಳಗ ಅರಾಜಕತೆ ತಾಂಡವಾಡ್ತಿದ್ದು, ಸಂವಿಧಾನ ವಿರೋಧಿ ಶಕ್ತಿಗಳು ಬಹಳ ದೊಡ್ಡ ಪ್ರಮಾಣದಾಗ ಬೆಳೆದು ನಿಂತದ್ದು ನಾವು ನೋಡ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ನ್ಯಾಯಾಲಯದೊಳಗೆ ಹೋಗಿ ಏನಪ್ಪ ಸೂ ಎಸುವಂತ ಅವ್ರಿಗೆ ಇನ್ಸಲ್ಟ್ ಮಾಡುವಂತ ಕೆಲಸ ಈ ದೇಶದೊಳಗೆ ಆಗುದು. ಅದು ಆಗದ ತಕ್ಷಣ ಗುಜರಾತ್ನೊಳಗೆ ಡಿಸ್ಟ್ರಿಕ್ಟ್ ಕೋರ್ಟ್ ಆಫ್ ಪ್ರಿನ್ಸಿಪಲ್ ಜಡ್ಜ್ಗ ಅಲ್ಲಿ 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 ಕೂಡ ಸೂ ಎಸುವಂತ ಕೆಲಸ ಅಲ್ಲಿ ಆಯ್ತು. ಇದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಏನಪ್ಪಾ ಅಂದ್ರೆ ಆಲ್ ಓವರ್ ಇಂಡಿಯಾ ಸ್ಪ್ರೆಡ್ ಮಾಡ್ಕತ್ತದು ಮನುವಾದಿ ಕುತಂತ್ರಿಗಳಂತ ಹೇಳಿಕೆ. ಇದು ಆರ್ ಎಸ್ ಎಸ್ ನ ಅಜೆಂಡಾ. ಅದು ಸ್ಲೋಲಿ ಆಗಿ ಇಂಪ್ಲಿಮೆಂಟ್ ಮಾಡ್ಕತ್ತು, ಸ್ಲೋಲಿ ಗ್ರಾಜುವಲ್ ಆಗಿ ಏನಪ್ಪಾ ಅಂದ್ರೆ ಇಡೀ ದೇಶ ತುಂಬಾ ಸ್ಪ್ರೆಡ್ ಮಾಡ್ಕತ್ತದು. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗೆ ಏನಪ್ಪಾ ಅಂದ್ರೆ ಕಡಿವಾಣ ಹಾಕುವಂತ ಕೆಲಸ, ಈ ದೇಶದ ಕಾನೂನು ಸಂವಿಧಾನಕ್ಕೆ ಅಪಚಾರ ಮಾಡುವಂತ ಕೆಲಸ, ಈ ದೇಶದ ಬಲಿಷ್ಠ ನಾಯಕರುಗಳು ಏನಿದ್ದಿರ್ತಾರ ಬಲಿಷ್ಠ ನಾಯಕರಿಗೆ ಏನಪ್ಪಾ ಅಂದ್ರೆ ಮಾನಸಿಕ ಸ್ಥೈರ್ಯ ಸ್ಥೈರ್ಯ ಕುಗ್ಗಿಸುವಂತ ಕೆಲಸ ಇಲ್ಲಿ ಅವ್ಯಾಹತವಾಗಿ ನಡೆದು ನಾವು ನೋಡ್ಕೊತಿದ್ದೀವಿ. ಈ ಆರ್ ಎಸ್ ಎಸ್ ನ ನೂರನೇ ಏನು ಜ ಶತಮಾನೋತ್ಸವ ಆಚರಣೆ ಮಾಡುವ ಸಂದರ್ಭದೊಳಗ ಇವರು ಲಾಠಿ ತಗೊಂಡು ಹೋಗೋದು, ಇಡೀ ದೇಶ ತುಂಬಾ ಅನ್ಕೊಂಡು ನಾವು ಸಂಭ್ರಮಾಚರಣೆ ಮಾಡ್ತೇವೆ ಅಂತ ಹೇಳಿ. ನೀವು ಈಗೆಲ್ಲ ಪೂರಾ ಆಲ್ ಓವರ್ ಇಂಡಿಯಾ ಸ್ಪ್ರೆಡ್ ಆಗ್ತಾ ಏನದು ಅಂದ್ರೆ ಅನ್ರಿಜಿಸ್ಟರ್ಡ್ ಸಂಘಟನೆ ಅಂತ ಹೇಳಿ. ಅನ್ರಿಜಿಸ್ಟರ್ಡ್ ಸಂಘಟನೆ, ನಿಮ್ದು ಯಾವುದೇ ಅಜೆಂಡಾ ಇಲ್ಲ, ನಿಮ್ದು ಯಾವುದೇ ಬಯಾಲಜಿ ಇಲ್ಲ, ನಿಮ್ದು ಅಧ್ಯಕ್ಷ ಅಂತ ಯಾವ ಗೊತ್ತಿಲ್ಲ, ನಿಮ್ದು ಜಿಲ್ಲಾ ನಾಯಕರು ಯಾರಂತ ಗೊತ್ತಿಲ್ಲ, ಸ್ಟೇಟ್ ಲೀಡರ್ಸ್ಗಳು ಯಾರಂತ ಗೊತ್ತಿಲ್ಲ, ರಾಷ್ಟ್ರೀಯ ನಾಯಕರಂತ ಯಾರು ಅಂತ ಗೊತ್ತಿಲ್ಲ. ಎಲ್ಲೋ ನಾ ನಾಗ್ಪುರದ ಕೂತು ಒಂದು ಮೆಸೇಜ್ ಕೊಟ್ಟಂದ್ರೆ ಆಲ್ ಓವರ್ ಇಂಡಿಯಾ ಭೂಗತ ಲೋಕ ದರಗತ್ತಾರೆ ಏನಪ್ಪ ಅಂದ್ರೆ ನೀವು ನ್ಯೂಸ್ ಸ್ಪ್ರೆಡ್ ಮಾಡಿ ಸಮಾಜದ ಅಶಾಂತಿ ಉಂಟು ಮಾಡ್ಕೊತಿದ್ರಿ. ಸಂಘಟನೆ ಆರ್ ಎಸ್ ಎಸ್ ಹೆಸರು ಏನಪ್ಪ ಅಂದ್ರೆ ಅಮಾಯಕ ಏನಪ್ಪ ಅಂದ್ರೆ ಮುಗ್ಧ ಯುವಕರಿಗೆ ಮಾಡಿ ರೇಪ್ ಮಾಡುವಂತ ಕೆಲಸ ನೀವು ಮಾಡ್ಕೊತಿದ್ರಿ. ಕೇರಳದ ಇಂಜಿನಿಯರ್ ಹುಡುಗ ಏನಪ್ಪ ಅಂದ್ರೆ ಇವ್ರದ್ದು ಅತ್ಯ ನಿಮ್ಮ ಅತ್ಯಾಚಾರ ತಾಳರ್ ಏನಪ್ಪ ಅಂದ್ರೆ ರೇಪ್ ಮಾಡ್ಕೋದು, ರೇಪ್ ಅಂತ ಉರುಳು ಹಾಕೊಂಡ್ಬಿಟ್ನಲ್ಲಿ. ನಿಮ್ದೊಂದು ಕುತ್ತ ಕುಂತ ಕುತ್ತದ ಹರಿಯಾಣದೊಳಗೆ A D G level, state level officer, I P S officer shoot ಮಾಡ್ಕೊಂಡು ಸಾಯ್ತಿರ್ತಾರ. ಇಷ್ಟೊಂದು ಭಯಾನಕ ವಾತಾವರಣ ಇಂಡಿಯಾದಾಗ ನೀವು ಸ್ಪ್ರೆಡ್ ಮಾಡಿ ನಿರ್ಮಾಣ ಮಾಡಿಬಿಟ್ಟಿದ್ರಿ. ಅದ್ರ ಜೊತೆ ಜೊತೆಗೇನೆ ಈ ಕರ್ನಾಟಕದೊಳಗ ಕರ್ನಾಟಕದಲ್ಲಿ ಏಕೈಕ ಏನಪ್ಪ ಅಂದ್ರೆ ಬಲಿಷ್ಠ ಏನು ಮಂತ್ರಿಗಳಂತ ಹೇಳ್ತೀವಿ, ಶೋಷಿತ ಸಮಾಜದವ್ರು, ಶೋಷಿತ ಸಮಾಜ ಬಂದು ಅಂತ ಹೇಳಿ. ನೀವಲ್ಲಿ ಚೀಫ್ ಜಸ್ಟಿಸ್ ಮಟ್ಟಿಗೆ ಹ್ಯಾರಸ್ಮೆಂಟ್ ಮಾಡ್ತೀರಿ ಒಬ್ಬ ದಲಿತ ಅನ್ನೋ ಕಾರಣಕ್ಕಾಗಿ. ಹರಿಯಾಣದಾಗ A D G P A D G P harassment ಮಾಡ್ತೀರಿ, ಅಟ್ರಾಸಿಟಿ ಮಾಡ್ತೀರಿ ದಲಿತ ಅನ್ನೋ ಕಾರಣಕ್ಕಾಗಿ. ಉತ್ತರ ಪ್ರದೇಶದಾಗ ಹರಿ ಓಂ ವಾಲ್ಮೀಕಿ ಅನ್ನೋರಿಗೆ ಮರ್ಡರ್ ಮಾಡಿ ಹೊಡೆದು ಮರ್ಡರ್ ಮಾಡ್ತೀರಿ ದಲಿತ ಅನ್ನೋ ಕಾರಣಕ್ಕಾಗಿ. ಕರ್ನಾಟಕದ ಪ್ರಿಯಾಂಕ್ ಖರ್ಗೆ ಅವರ ಬಹಳ ಬಲಿಷ್ಠ ನಾಯಕರು, ದಲಿತ ದಲಿತ ಕಮ್ಯುನಿಟಿ ಬಂದವರು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಟಾರ್ಗೆಟ್ ಮಾಡಿ ಅವ್ರಿಗೆ ಏನಪ್ಪ ಅಂದ್ರೆ ಕೊಲೆ ಬೆದರಿಕೆ ಒಂದು ಪ್ರಯತ್ನ ಮಾಡ್ಕೊತಿದ್ರಿ. ಇದು ಇಲ್ಲಿಗಲಿ, ಕಾನೂನು ಬಾಹಿರವಾಗಿ, ಆಮ್ಯಾಗ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ವಿರುದ್ಧ ನೀವೇನಪ್ಪ ಅಂದ್ರೆ ಆರ್ ಎಸ್ ಎಸ್ ನವರು ಇಲ್ಲಿ ಮಾಡ್ಲಿಕ್ಕತ್ತದು. ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾವೇನಪ್ಪ ಅಂದ್ರ ನೀವು ಮನೆಗೆ ಬಂದು ಹೊಡಿತೀವಿ, ನಿಮ್ಗೆ ಏನಪ್ಪ ಅಂದ್ರ ಆ ಪೂರ ಇಡೀ ಖಾನ್ದಾನವರಿಗೆ ಅಸಲು ಮಾತಾಡ್ತೀವಿ ಅನ್ನುವಂಥ ಏನು ವಾತಾವರಣ ನಿರ್ಮಾಣ ಮಾಡಿದ್ರಿ. ಇದು ಯಾರು ಒಪ್ಪುವಂತ ಒಪ್ಪದಂತ ಮಾತು. ನಾವು ದಲಿತ ಸೇನೆ ಅತ್ಯಂತ ಬಲಿಷ್ಠವಾಗಿ ಖಂಡಿಸ್ತೀವಿ. ನಾವು ಒಂದ್ ಹೇಳ್ತಿರ್ತೀವಿ ಈ ಸಂಘ ಪರಿವಾರದವರಿಗೆ ಮತ್ತು ಆರ್ ಎಸ್ ಎಸ್ ನವರಿಗೆ, ಈ ದೇಶದ ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಅವರಿಗೆ, ಇದು ಆಟ ಬ್ಯಾಡ ಅಂತ ಹೇಳಿ.
ಇವಾಗ ಏನ್ ಆಗ್ಬೇಕಂತ?
ಈಗ ಆಟ ಬ್ಯಾಡ ಅಂತ ಈಗ ಎಲ್ಲ ಇದ್ದಿದ್ದು ನೀವೆಲ್ಲ ಇದ್ದ ದೇಶದ ಇದ್ದಂತ ರಿಸರ್ವೇಶನ್ ಕೂಡ ಖತಮ್ ಮಾಡಿವ್ರಿ. ನಮ್ಮ ಜನರು ಪೂರ ತಂಗ ಹಾಕುಂತದ. ಇದ್ದಂತ ಏನ್ ಏನು ರಿಸರ್ವೇಶನ್ ಸಿಗ್ಬೇಕಂತ ಹಕ್ಕುಗಳು ಸಿಗಲಾರಂತ ವ್ಯವಸ್ಥೆ ನಿರ್ಮಾಣ ಮಾಡಿಬಿಟ್ಟಿದ್ರಿ. ಉದ್ದೇಶಪೂರ್ವಕವಾಗಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಪಮಾನ ಮಾಡ್ಕತ್ರಿ, ಉದ್ದೇಶಪೂರ್ವಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡ್ಕತ್ರಿ, ಉದ್ದೇಶಪೂರ್ವಕ ಏನಪ್ಪ ಅಂದ್ರೆ ಚೀಫ್ ಜಸ್ಟಿಸ್ ಅವಮಾನ ಮಾಡಿ, ಉದ್ದೇಶಪೂರ್ವಕ ನಮ್ಮ ಮಂತ್ರಿಗಳು ಅಪಮಾನ ಮಾಡ್ಕತ್ರಿ, ಎಂ ಎಲ್ ಎ ಅಪಮಾನ ಮಾಡ್ಕತ್ರಿ. ಇದು ಔಟ್ ಆಫ್ ಕಂಟ್ರೋಲ್ ಆಗಬಾರ್ದು ಅಂತೇಳಿ. ನಾವೊಂದು ಔಟ್ ಪೋಸ್ಟ್ ಆಯ್ತು ಅಂದ್ರೆ ಯಾವ ಬಿಜೆಪಿ ಅಂತ ನೋಡೋಲ್ಲ, ಯಾವ ಆರ್ ಎಸ್ ಎಸ್ ಅಂತ ನೋಡೋದಿಲ್ಲ. ಹುಚ್ಚಾಗಿ ಹೊಡೆದ್ರೆ ನಾವು ಓಡಾಡ್ಸೋ ಹೊಕ್ಕಾಡಿ ಹೊಡಿತೀವಿ ನಾವು. ಇದು ತಾಕತ್ ನಮ್ಗದಲ್ಲಿ. ನೀವು ನಮ್ಮ ಜೊತೆ ಆಟ ಆಡೋಕೆ ಕೋಶಿಸ್ ಮಾಡ್ಬೇಡ ಅಂತ ಹೇಳಿ ನೀವೇನ್ ಮಾಡ್ಕತ್ತೀರಿ ನೀವು ಮಾಡ್ಕೊಂಡ್ಬಿಡ್ರಿ, ಕಾನೂನುಬದ್ಧ ಮಾಡ್ಕೊಂಡ್ಬಿಡ್ರಿ. ನೀವು ಭಾರತ ಸಂವಿಧಾನ ವಿರೋಧ ಮಾಡೋ ಜನಗಳು ನಾವು. ನೀವೇನಪ್ಪ ನ್ಯಾಯ ಕೊಡೋ ಸಮಿತಿ ಭಾರತ ಸಂವಿಧಾನದ ಪರವಾಗಿ ಏನಪ್ಪ ನೀವು ಹೈಕೋರ್ಟ್ ಹೋಗ್ತೀರಿ, ಯಾವ ಮುಖಾಂತರ ಹೈಕೋರ್ಟ್ ಹೋಗ್ತೀರಿ? ನಾವು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒಪ್ಪಲ್ಲು, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಪಲ್ಲು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಒಪ್ಪಲ್ಲು. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಅದು ಅಡಿ ಒಳಗೆ ಹೋಗಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ರಿ. ಚಿತ್ತಾಪುರ ಏನಪ್ಪ ಅಂದ್ರೆ ನಮ್ಗೆ ರ್ಯಾಲಿ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಂತ ಬಿಡ್ತೀರಿ. ಇದು ಲಾಠಿ ಹಿಡ್ಕೊಂಡ್ ತಿರುಗಾಡು ಪೊಲೀಸ್ ಪೊಲೀಸ್ ಇದ್ರೆ ಪೊಲೀಸ್ ಮ್ಯಾನೇಜ್ ಆಗ್ತದ. ಈಗ ನಾವು ಸ್ಟ್ರೈಕ್ ಸ್ಟ್ರೈಕ್ ಮಾಡ್ತಂದ್ರೆ ನಮಗೇನು, ನಾವು ಪ್ರತಿಭಟನೆ ಮೆರವಣಿಗೆ ಮಾಡ್ತೀವಿ ಅಂದ್ರೆ ನಮ್ಗೆ ಪೊಲೀಸು ಇದ್ರ ಕೊಟ್ಟದ, ನೀವು ಯಾವುದೇ ಬಡಿಗೆ ಹಿಡ್ಕೊಂಡು ರ್ಯಾಲಿ ಮಾಡುವ ಅಂತ ಹೇಳಿ. ನೀವು ಯಾವ ನೀವು ಯಾವ ನೈತಿಕ ಬಡಿ ಬಡಿ ಹಿಡ್ಕೊಂಡು ರ್ಯಾಲಿ ಮಾಡ್ಕೊಂತೀರಿ. ಇದ್ರೊಳಗೆ ಏನಪ್ಪ ಅಂದ್ರೆ ಮ್ಯಾಕ್ಸಿಮಮ್ ಈ ಆರ್ ಎಸ್ ಎಸ್ಗಳು ಇಷ್ಟನ್ನು ಹಾಳಕ್ಕೆ ಕಾರಣ ಒಂದಂದ್ರೆ ಇದ್ರೊಳಗೆ ಮ್ಯಾಕ್ಸಿಮಮ್ ಜನ ಸವರ್ಣ ವರ್ಗದ ಸವರ್ಣ ವರ್ಗದ ಕಾಂಗ್ರೆಸ್ಗರು ಕೂಡ ಆರ್ ಎಸ್ ಎಸ್ ಸಪೋರ್ಟ್ ಮಾಡ್ಕೊತದು. ಇದು ನಾವು ಹೇಳ್ಕತ್ ದಲಿತನ ನಾವು ಬಹಳ ಸೀರಿಯಸ್ ಅಲಿಗೇಷನ್ ಮಾಡ್ಕೊತಿದೀವಿ. ಕಾಂಗ್ರೆಸ್ ಇದ್ದಂತ ಸವರ್ಣರು ಕೂಡ ಅವರಿಗೆ ಸಪೋರ್ಟ್. ಚಿತ್ತಾಪುರದ ಮ್ಯಾಕ್ಸಿಮಮ್ ಅಲ್ಲಿ ಲಿಂಗ ತಯಾರ ತಯಾರು ಕುಂತಿದ್ರೆ, ಸವರ್ಣ ತಯಾರು ಕುಂತಿದ್ರೆ. ಈ ಸೇಡಂದೊಳಗ ಸುಮಾರು ನೂರಕ್ಕಿಂತ ಹೆಚ್ಚು ಜನ ಬಂದು ಕಾಂಗ್ರೆಸ್ ಲೀಡರ್ಗಳು ಸವರ್ಣರಲ್ಲಪ್ಪ ಅಂದ್ರೆ ಅಲ್ಲಿ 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 ನೆರೆದು ನಾವು ನೋಡಿದೀವಿ, ಫೋಟೋಗಳು ನೋಡಿದೀವಿ.
ಇವಾಗ ಎರಡನೇ ತಾರೀಕು ನಿಮ್ಗೆ ಏನ್ ಮಾ- ನಿಮ್ದು ಏನ್ ಉದ್ದೇಶ?
ನಾವು ಎರಡನೇ ನಾವು ನಾವೇನಪ್ಪ ಅಂದ್ರೆ ಅದು ಏನಪ್ಪ ಅಂದ್ರೆ ಹೈಕೋರ್ಟ್ ಹೈಕೋರ್ಟ್ನಾಗ ಏನಪ್ಪ ಅಂದ್ರೆ ಈಗ ರಿಜೆಕ್ಟ್ ಆಯ್ತು. ಈಗ ಹೈಕೋರ್ಟ್ನಾಗ ರಿಜೆಕ್ಟ್ ಆಯ್ತು.
ಓಕೆ.
ಹೈಕೋರ್ಟ್ಗಿಂತ ಹೆಚ್ಚು ಯಾವನಿಲ್ಲ, ಸುಪ್ರೀಂ ಕೋರ್ಟ್ ಯಾವನಿಲ್ಲ, ಕಾನೂನು ಮೀರಿ ಯಾವನು ಹೋಗಂಗಿಲ್ಲ. ಹೈಕೋರ್ಟ್ ಮೀರ್ನು ಕೂಡ ಅಲ್ಲಿ ಯಾವನು ಬಡಿಗೆ ಹಿಡ್ಕೊಂಡ್ ಬಂದವ್ರು ಬಡಿಗೆ ತಂದು ಬೆನ್ನು ಹೊಡಿತೀವಿ ನಾವು.
ಸರ್, ಈಗ ನೀವು ನೀವು
ನಾವು ರೆಡಿ ಆಗ್ತೀವಿ. High court high court reject ಮಾಡದ್ಮ್ಯಾಗ ಇವ್ರು ಯಾರಾದ್ರೂ ಅಲ್ಲಿ ಏನಪ್ಪ R S R S S Sangh ಪರಿವಾರದವರು, ಬಿಜೆಪಿ ಪ್ರಾಯೋಜಿತ ಏನು ಟೀಮ್ ಅಲ್ಲಿ ಬಂದಿರ್ತ ಬೇರೆ ಬೇರೆ ಟೀಮ್ನವರು ವಿಂಗ್ನವ್ರು ಬಂದ್ರಂದ್ರೆ ದಲಿತ ಸೇನಾದವ್ರು ಅವನಿಗೆ ನೋಡೋ ಅಂತ ತಿಳ್ಕೊಡ್ರು. ನಾವು ದಲಿತ ಸೇನಾದವ್ರು ಅವನಿಗೆ ನೋಡ್ಕೊಂಡ್ ನೋಡ್ಕೊಂಡ್ ಬರಲ್ಲ. ನಾವು ನಾವು ಕಾಯ್ತಿರ್ತೀವಿ. ಪ್ರಿಯಾಂಕರಿಗೆ ನಮ್ಮ ಮಂತ್ರಿಗಳವರ, ಪ್ರಿಯಾಂಕರಿಗೆ ಕಾಂಗ್ರೆಸ್ ಅವರ, ಪ್ರಿಯಾಂಕ ಈ ಈ ಆರ್ ಎಸ್ ಎಸ್ ಹೊಕ್ಕೆಲ್ಲ ಹೊಡೆದು ಅಂದ್ರೆ ಪ್ರಿಯಾಂಕರ್ ಇವ್ರ ಹೆಸರು ಖರಾಬ್ ಅಂತ ನಾವು ನೋಡೋಲ್ಲ. ಯಾರಿಗೆ ನೋಡ ಯಾರಿಗೆ ನೋಡೋದು? ಪ್ರಿಯಾಂಕ ಖರ್ಗೆ ಅಪಮಾನ ಅಪಮಾನ ಇಡೀ ದಲಿತ ಸಮುದಾಯ ಸಮುದಾಯಕ್ಕೆ ಮಾಡುವಂತ ಅಪಮಾನದು. ಉದ್ದೇಶಪೂರ್ವಕ ದಲಿತನ ಕಾರಣಕ್ಕಾಗಿ ನೀವು ಬಂದು ಅಪಮಾನ ಮಾಡ್ಕತ್ರಿ, ಉದ್ದೇಶಪೂರ್ವಕ ಅವ್ರಿಗೆ ಹ್ಯಾರಸ್ಮೆಂಟ್ ಮಾಡೋದು ಕೆಲಸ ಮಾಡ್ಕತ್ರಿ. ಇದು ವ್ಯವಸ್ಥೆ ಮಾಡ್ಕೊಂಡು ನಾವು ಇವತ್ತೆಲ್ಲ ರಾಷ್ಟ್ರಪತಿ ಮೆಮೊರಂಡಮ್ ಸಲ್ಲಿಸ್ಕೊತೀವಿ. ಪ್ರಿಯಾಂಕ್ ಖರ್ಗೆ ಏನು ಏನೋ ಸೋಷಿಯಲ್ ಸಮಾಜ ಬಹಳ ದೊಡ್ಡ ನಾಯಕರಿದಾರ, ಈ ರಾಜ್ಯದ ಪ್ರಭಾವ ಮಂತ್ರಿಗಳವರಿಗೆ ಅವ್ರಿಗೆ ಸೆಕ್ಯೂರಿಟಿ ಕೊಡ್ಬೇಕಂತ ಹೇಳಿ ಸೆಕ್ಯೂರಿಟಿ ಕೊಡ್ಬೇಕು. ಅವ್ರಿಗೆ ಯಾರು ಹ್ಯಾರಸ್ಮೆಂಟ್ ಮಾಡುವಂತ ಕೆಲಸ, ಧಮಕಿ ಹಾಕುವಂತ ಕೆಲಸ ಮಾಡುದು. ಈ ಮೊನ್ನೆ ಮೊನ್ನೆ ಒಬ್ಬ ಯಾವ್ದು ಕಂತ್ರಿ ಒಂದು ಕಂತ್ರಿ ಕಜ್ಜಿ ನಾಮ ಒಂದು ಕೇಸ್ ರಿಜಿಸ್ಟರ್ ನಿನ್ನೆ ಆಯ್ತು. ಇದು ಏನಪ್ಪಾ ಅಂದ್ರೆ ಅವ್ನು ಉಪ ಆಕ್ನ ಕೇಸ್ ರಿಜಿಸ್ಟರ್ ಮಾಡ್ಬೇಕು, ಉಪದ ಕೇಸ್ ರಿಜಿಸ್ಟರ್ ಮಾಡ್ಬೇಕಂತ ಹೇಳಿ ನಾವು ಈ ಮೂಲಕ ರಾಷ್ಟ್ರಪತಿಗಳಿಗೆ ಜಿಲ್ಲಾಧಿಕಾರಿ ಮನವಿ ಕೊಡೋದ್ರ ಮುಖಾಂತರ ನಾವು ಬೇಡ್ಕೊಳ್ತಾ ಇದ್ದೇವೆ.
अस्सलाम वालेकुम, जय भीम, जय टीपू सुल्तान। आज जो हमारा ये प्रोटेस्ट रखा गया है दलित सेना संगठन की तरफ से, हमारे राज्य अध्यक्ष श्री हनुमंत जी यलसंगी सर के नेतृत्व में जो ये बहुत बड़ा सरों का जो समंदर आपको नजर आ रहा है, ये जिस तरह से आरएसएस की गुंडागर्दी चल रही है, जिस तरह से गुलबर्गा ही नहीं पूरे भारत देश में आरएसएस का जो गुंडागर्दी चल रही है, जो एक आतंकवादी गतिविधियों में जो पकड़े जा रहे हैं, आरएसएस के कई कार्यकर्ता पकड़े गए हैं। जैसे कि आप सबको मालूम है साध्वी प्रज्ञा प्रज्ञा ऐसे बहुत सारे अनगिनत, जहां पर भी आप देशद्रोह के मामले में लो, एनआईए अगर जहां पर रेड कर कर पकड़ रही है वहां पर लो, कहीं ना कहीं उनका लिंक आरएसएस से मिलता जुलता मिलता हुआ ही है। तो ये आरएसएस को यहाँ ही बैन करना जरूरी है। जो सौ साल सौ साल जो ये प्रोपोगंडा फैला रहे हैं, ये लोग बेवकूफी के सिवाय कुछ नहीं कर रहे। मैं जहां तक समझता हूँ ये लोग तो भारतीय नहीं है, ये लोग हिंदुस्तानी भी नहीं है, ये लोग कहीं ना कहीं इजराइल से आए हुए लोग हैं। वो जो हिटलर की तरह मूंछ रखने वाला कोई इनका लीडर है, उसको मैं पूछना चाहता हूँ, तुम जो सौ साल का जो ये बना रहे हैं, सौ साल कंप्लीट हुआ बोलकर, तुम्हारा रजिस्ट्रेशन कब का है वो बताइए पहले। तुम्हारी पैदाइश कहाँ की है वो नहीं मालूम तुम्हारे को, तुम पैदा कहाँ हुए वो नहीं मालूम तुम्हारे को। तुम भारत देश में हिंदू राष्ट्र बनाने की बात करते हैं। अरे भाई, तुम अगर हिंदू राष्ट्र बनाएंगे तो तुम्हारी भाषा क्या रहेगी? मराठी रहेगी, तेलुगु रहेगी, हिंदी रहेगी, कन्नड़ा रहेगी, तमिल रहेगी, केरला, कौन सी भाषा रहेगी? अगर एक अखंड हिंदू राष्ट्र अगर बनाना है तो तुम्हारे को पहले लैंग्वेज क्या है वो वो चॉइस करना है। और जो इतने कम्युनिटी भरे हुए हैं, तुम लोगों को शर्म आना, तुम लोग दलितों के ऊपर जुल्म कर रहे हैं, तुम लोग माइनॉरिटी के ऊपर जुल्म कर रहे हैं। तुम्हारे कई कार्यकर्ता रेप करते हुए पकड़े गए हैं,
तो ये आरएसएस को जल्द से जल्द बैन करना चाहिए। जिस तरह से एक आरएसएस का कार्यकर्ता, वो उसी को उसको तो मैं सुअर की नस्ल ही बोल सकता हूँ, क्योंकि हमारे जो प्रियंक खड़गे डिस्ट्रिक्ट इंचार्ज मिनिस्टर है, वो एक माइनॉरिटी कम्युनिटी को पूरे हर कम्युनिटी को लेकर हर कम्युनिटी को लेकर चलने वाले एक लीडर है। दलित के एक बड़े लीडर को इस जिस तरह से उनके फैमिली को टारगेट करता है, उनके माँ को, उनके बीवी को, उनके बच्चों को टारगेट करता है, इसको तो पहले देशद्रोह का आता लगाकर, इसको एक्ट लगाकर इसको जहां तक हो सके उसको जल्द से जल्द उम्र कैद की सजा होना। जिस तरह से ये प्रियंक खड़गे को और मल्लिकार्जुन खड़गे साहब को, खड़गे फैमिली को और तमाम बहुत सारे कम्युनिटी को टारगेट करने वाले ये चड्डीधारी लोग, ये लाठी लेकर फिरने वाले लोग, ये इलीगल एक्टिविटी करने वाले लोगों के ऊपर बैन होना और इनको यहाँ पर जहां पर भी भारत देश में ही बैन होना, सिर्फ कर्नाटक स्टेट में नहीं, पूरे भारत देश में बैन करना चाहिए आरएसएस संगठन को। अगर ये आरएसएस संगठन जल्द से जल्द बैन नहीं होगा तो हम इसके ऊपर और बहुत बड़ा प्रोटेस्ट करेंगे। आज सिर्फ और सिर्फ स्टेट लेवल में चल रहा है, आने वाले दिनों में नेशनलाइज नेशनलाइज प्रोटेस्ट होगा। तो जल्द से जल्द ये चड्डीधारियों को बंद कर कर इनके डंडे इन्हीं के अंदर डालकर बंद करना चाहिए।
आपका नाम?
मेरा नाम मोहम्मद अशरफ, दलित सेना डिस्ट्रिक्ट यूथ प्रेसिडेंट।